ನಮಸ್ತೆ ವಿದ್ಯಾರ್ಥಿಗಳೇ ನಮಸ್ತೆ ಸ್ನೇಹಿತರೆ ನಾಗರಾಜ್ ಎಜುಕೇಷನ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಇವತ್ತಿನ ಈ ವಿಡಿಯೋದಲ್ಲಿ ಕವಿಗಳು ಹಾಗೂ ಅವರ ಕಾವ್ಯನಾಮದ ಕುರಿತು ಒಂದಷ್ಟು ವಿಚಾರವನ್ನು ತಮಗೆ ತಿಳಿಸುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ ಹಾಗಾಗಿ ತಾವೆಲ್ಲರೂ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಇದೇ ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾಯಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ವಿದ್ಯಾರ್ಥಿಗಳೇ ಸ್ನೇಹಿತರೆ ಕವಿಗಳು ಮತ್ತು ಕಾವ್ಯನಾಮ ಕೆ ವಿ ಪುಟ್ಟಪ್ಪ ಕುವೆಂಪು ದ ರಾ ಬೇಂದ್ರೆ ಅಂಬಿಕಾತನೆಯ ದತ್ತ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಶ್ರೀನಿವಾಸ ಬಿ ಎಂ ಶ್ರೀಕಂಠಯ್ಯ ಶ್ರೀ ಬೆಟಗೇರಿ ಆನಂದ ಕಂದ ಬಿ ಡಿ ಸುಬ್ಬಯ್ಯ ಕಾಕಮಾನಿ ಪಂಜೆ ಮಂಗೇಶರಾಯರು ಕವಿ ಶಿಷ್ಯ ದೇ ಜವರೇಗೌಡ ದೇ ಗೌ ಅರಗಂ ಲಕ್ಷ್ಮಣರಾವ್ ಹೊಯ್ಸಳ ಎಂ ಸೀತಾರಾಮ್ ಆನಂದ राशि पूर्णचंद्र तेजस्वी पू चेब्रमण्य राजे चतुरंगा डीवी डी डीपीजी डीवी डी डीवीजी नंदलिके लक्ष्मी जी मुद्दन्ना ए आर कृष्ण शास्त्री श्रीपति सुब्रमण्य राजे अरस चतुरंगा रामचंद्र भीमराव कुलकर्णी राव रव बहद्दूर्चस्वामी अय्यंगार भीमाचार्य जोशी जड़ भारत पी राव पर्वतवाणी चंद्रशेखर पाटील चंपा व्यासराय बाड़ीव सी पी कृष्णकुमार ಸಿ ಪಿ ಕೆ ಎಂ ಜಿ ಭೀಮರಾವ್ ವಂಶಿ ಭೀಮಸೇನರಾವ್ ಚಿದಂಬರರಾವ್ ಬಿಚಿ ಕುಳಕುಂದ ಶಿವರಾಯ ನಿರಂಜನ ಆದ್ಯ ರಂಗಾಚಾರ್ಯ ಶ್ರೀರಂಗ ಕೆ ವೆಂಕಟರಾಮಪ್ಪ ಮಧುಪ ರಂ ಶ್ರೀ ಮುಗಳಿ ರಸಿಕರಂಗ ಪುರೋಹಿತ ತಿರುನಾರಾಯಣ ಅಯ್ಯಂಗಾರ್ ನರಸಿಂಹಾಚಾರ್ ಪೂತಿ ನ ದೇವುಡು ನರಸಿಂಹಶಾಸ್ತ್ರಿ ಕಾಳಿದಾಸ ರಾಮೇಗೌಡ ರಾಗೌ ದೊಡ್ಡರಂಗೇಗೌಡ ಮನುಜ ಟಿ ಎಲ್ಲಪ್ಪ ಕುಸುಮಪ್ರಿಯ ಕೆ ರಾಜಣ್ಣ ಕವಿತಾ ಕೃಷ್ಣ ಸುಬ್ಬಮ್ಮ ವಾಣಿ तारा, सुभराया, तारा सु तारास ना जवरय्य मनज अनुसूया त्रिवेणी तिरुमले राजम्मा भारती वि सीतारामैया वि सी एस वेकटराव भारती प्रिया तीन श्रीकंठय्य तीनम श्री ವಿಕ್ರೂ ಗೋಕಾಕ್ ವಿನಾಯಕ ಹಲಸಂಗಿ ಚನ್ನಮಲ್ಲಪ್ಪ ಮಧುರ ಚನ್ನ ಮಲ್ಲಪ್ಪ ಮಡಿವಾಳಪ್ಪ ಕಲ್ಬುರ್ಗಿ ಎಂ ಎಂ ಕಲ್ಬುರ್ಗಿ ಎಂ ವಿ ಸೀತಾರಾಮಯ್ಯ ರಾಘವ ದೊಡ್ಡಬೆಲೆ ಲಕ್ಷ್ಮೀ ನರಸಿಂಹಾಚಾರ್ಯ ಡಿ ಎಲ್ ಎನ್ ಶಹಾಪುರ ಅನಂತಕೃಷ್ಣ ಸತ್ಯಕಾಮ ಸ್ನೇಹಿತರೆ ವಿದ್ಯಾರ್ಥಿಗಳೇ ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು ನಮಸ್ಕಾರ